ಇದು ಖಾರ್ದುಂಗ್ಲಾ ನಮ್ಮ ಸೈಕಲ್ ನೋಡಿ, ಇದೇ ನಮ್ಮ ಸೈಕಲ್ಲು, ನಮ್ಮ ಅಂಬಾರಿ. ಇದ್ರ ಮೇಲೆ ನಾನು ಖಾರ್ದುಂಗ್ಲಾ ಇವತ್ತು ಮಾಡೇ ಮಾಡ್ತೀನಿ. ಅದು ಎಷ್ಟೇ ಕಿಲೋಮೀಟ್ರ್ ಇರಲಿ, ಎಷ್ಟೇ ಹೈಟಲ್ಲಿರಲಿ, ನಾನು ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಇವತ್ತು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ.
ನೇಪಾಳಿಯವರು ಸಿಕ್ಕಿದ್ದಾರೆ, ಲಡಾಖ್ ಅವರು.
ನೇಪಾಳಿ ಇಲ್ಲ, ಲಡಾಖ್ ಅವರು.
ಹಾಂ, ಲಡಾಖ್ ಅವರು ನೋಡಿ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ.
ಹಾಂ, ಒಳ್ಳೆ.
ಕನ್ನಡ ಮಾತಾಡ್ತಿದ್ದಾರೆ ಪಾಪ ಲಡಾಖಿಯವರು.
ನನಗೆ
ಎಷ್ಟು ವರ್ಷ ಈ ಮೈಸೂರಲ್ಲಿದ್ರಿ?
ನಾನು ಸ್ಕೂಲಿಂಗ್ ಎಲ್ಲ ಮೈಸೂರಲ್ಲಿ ಮಾಡಿದ್ದೀನಿ.
ಹಾಂ ಹಾಂ, ಸೂಪರ್.
ಸೊ ಅಲ್ಲಿ ಅಲ್ಲಿ ಓದ್ಬಿಟ್ಟು ಕನ್ನಡ ಭಾಷೆ ಚೆನ್ನಾಗಿ ಗೊತ್ತು.
ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಈ ಕಡೆ ಗಾಡಿ ಬರ್ತದೆ, ಗಾಡಿ ಬರ್ತದೆ.
ತುಂಬ ಖುಷಿ ಆಯಿತು ನಿಮ್ಮ ನೋಡ್ಬಿಟ್ಟು. ಹಾಂ, ಏನು ಪರವಾಗಿಲ್ಲ. ನಮ್ಮ ಧ್ವಜ, ಕರ್ನಾಟಕದು ಧ್ವಜ ಮುಂದೆ, ಹಿಂದೆಗಡೆ ನಮ್ಮ ಭಾರತದ ಧ್ವಜ, ಕರೆಕ್ಟಾ ಸರ್?
ಹಾಂ, ಕರೆಕ್ಟ್.
ಮತ್ತು ಇಲ್ಲಿ ಕರ್ನಾಟಕ, ಆಲ್ ಇಂಡಿಯಾ.
ಆಲ್ ಇಂಡಿಯಾ. ಹಾಂ
ಒಳ್ಳೆ ಸೂಪರ್ ಸರ್. ಕರ್ನಾಟಕದಿಂದ ಜಾಸ್ತಿ ನಮ್ಮ ಫ್ರೆಂಡ್.
ನೋಡ್ರಿ, ಎಲ್ಲ ಆರ್ಮಿ ಕ್ಯಾಂಪಸ್ ಅದ ನೋಡ್ರಿ. ಅಲ್ಲೆಲ್ಲ ಸ್ಕೂಲ್ ಹಾಕೋ, ಇದು ಆರ್ಮಿ ಕ್ಯಾಂಪಸ್. ಆರ್ಮಿ ಕ್ಯಾಂಪಸ್ ಎಲ್ಲ ಆ ಕಡೆ ಹಾಕೋ ಅಲ್ಲಿ ಹಚ್ಚಕವ. ಇಲ್ಲೆಲ್ಲ ಸ್ಕೂಲ ಆಯುವ ನೋಡ್ರಿ. ಲಡಾಖಿ ಅವರ ಒಂದು ದೇವರ ಸ್ತಂಭ, ದೇವರು ದೇವರು ಅಂತ ನಂಬ್ತಾರಂತ. ಇದು ಬುದ್ಧ ಜನಾಂಗಕ್ಕೆ ಸೇರಿದ್ದು, ನೋಡ್ತಾ ಇರ್ಬೋದು ನೀವು. ಅಲ್ಲಿ ಅಲ್ಲಿ ಇನ್ನೊಂದು ಕಾಣ್ತಾ ಇದೆಯಲ್ಲ, ಅಲ್ಲಿ ಬುದ್ಧ ಇದ್ದಾರೆ. ಬನ್ನಿ, ಅವ್ರನ್ನೂ ದರ್ಶನ ಪಡ್ಕೊಂಡು ನೋಡ್ರಪ್ಪ. ಅಲ್ಲಿಂದ ಹತ್ಕೊಂಡು ಬರ್ಬೇಕೀಗ ನೋಡಿ. ಇಲ್ಲಿ ಬೈಕರು ಹಲವು ಅವ್ರ ಪರ್ಮಿಟ್ ಬೇಕು. ಇನ್ನೊಂದು ಏನೋ ಬರ್ತಾಯಿದ್ದಾರೆ ನೋಡಿ ನಡ್ಕೊಂಡು. ಎಲ್ಲಿಂದ ಬರ್ತಾ ಇರೋದು ಏನೋ ಎತ್ತ ಅಂತ ಗೊತ್ತಿಲ್ಲ. ಹಾಂ ಹಾಂ, ಲಗಾವ್ ಲಗಾವ್. ಕರ್ನಾಟಕ,
Karnataka, Tamil Nadu.
Tamil Nadu. ಏಯ್ ब्रो, हाँ तुम्हारे को उधर देखा था। हाँ, वो ट्रक में आ रहे थे आप।
हाँ,
हाँ, ट्रक में आ रहे थे, हम देखे थे।
Karnataka,
हाँ, वो यूपी।
U P.
हाँ
I am YouTuber.
हाँ, ये कितने में लिया? हाँ, कितने में लिया?
Seven thousand.
Tamil Nadu से पैदल यात्रा कर रहे भाई।
हाँ देखो, ನಿಮ್ಮ ಅಣ್ಣ ತಮಿಳ್ನಾಡಿಂದ
Hi hello guys, ನಮ್ಮ ಅವಿನಾಶ್ ಲಡಾಖ್ ಟ್ರಿಪ್ ನಮ್ಮ.
ಪೈದಲ್ ಯಾತ್ರೆ ಮಾಡ್ತಾ ಇದ್ದಾರೆ. ಎಷ್ಟು ಸಖತ್ತಾಗಿರೋ ಒಂದು ಇವು, ಅದರೊಳಗಡೆ ಸುಂದರವಾದ ಒಂದು ಬುದ್ಧನ ಸ್ಟ್ಯಾಚು ಚೆನ್ನಾಗಿದೆ. ಅದರಿಂದನೇ ತುಂಬ ತುಂಬ ಕಲೆ ಬರ್ತಾ ಇರೋದು ಈ ಊರಿಗೆ ನೋಡಿ.
ಇದು ಲಡಾಖಿ ಅವ್ರದ್ದು ತುಂಬ ಅಂದರೆ ತುಂಬ. ಇಲ್ಲಿ ಬುದ್ಧ ಜನಾಂಗ ಜಾಸ್ತಿ ಇದ್ದಾರೆ. ಮತ್ತು ಮುಸ್ಲಿಂ ಸಾಬೂರ್ ಅಂತೀರ ನಾವು ಕನ್ನಡದಲ್ಲಿ, ಸಾಬೂರ್ ಅವರು ಇದ್ದಾರೆ. ಎಪ್ಪತ್ತು ಪರ್ಸೆಂಟು ಬುದ್ಧ ಜನಾಂಗ ಇದ್ದರೆ ಮೂವತ್ತು ಪರ್ಸೆಂಟು ಸಾಬೂರ್ ಇದ್ದಾರೆ. ಬನ್ನಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ರಿ ಇಲ್ಲಿ ಎಂಟ್ರಿ ಮಾಡ್ಕೋತಾರ ನೋಡ್ರಿ, ಅವ್ರು ಅವ್ರು ಎಂಟ್ರಿ ಮಾಡ್ಕೋತಾರ. ವಾವ್, ಸೂಪರ್ ಅದ ಒಂದು ವೆದರು. ಇಲ್ಲಿ ನಮ್ಮ ಕನ್ನಡಿಗರು ಯಾರ್ಯಾರು ಸ್ಟಿಕ್ಕರ್ಗಳು ಅಂಟಿಸಿದ್ದಾರೆ. ಕನ್ನಡಿಗ ಇವ ಅಣ್ಣ ನನ್ಗೆ ಗೊತ್ತು, ಇವ ಅಣ್ಣಂದ ನಾನು ಬ್ಲಾಗ್ ನೋಡ್ತೀನಿ. ಮತ್ತು ಅಲ್ಲೂ ಅವ ಅಣ್ಣನೇ ಇದ್ದಾರೆ. ಇಲ್ಲಿ ಇನ್ನೊಂದು ಇನ್ನೊಬ್ಬರು ಅಣ್ಣ ಇದ್ದಾರೆ, ಇಲ್ಲೊಬ್ಬ ಅಣ್ಣ ಇದ್ದಾರೆ. ನಮ್ಮ ಹೆಮ್ಮೆಯ ಬೆಂಗಳೂರು ಹುಡುಗ ಇವನು ಅಣ್ಣ. ಇನ್ನೊಬ್ಬರು ಇಲ್ಲೇ ಇದ್ದರು. ಹಾಂ, ಅಲ್ಲಿ ಸಮೃದ್ಧಿ ಕರ್ನಾಟಕ ನನ್ನ ಹತ್ರನೂ ಇದೆ ಅಣ್ಣ, ನಾನು ಈಗ ಅದು ತೋರಿಸ್ತೀನಿ ನೋಡ್ರಿ. ನಮ್ಮ ಕನ್ ಕನ್ನಡಿಗರು ಎಷ್ಟು ಜನ ಇಲ್ಲಿ ಬೈಕರ್ ಬಂದು ಸ್ಟಿಕ್ಕರ್ಗಳನ್ನ ಅಂಟಿಸಿದ್ದಾರೆ.
Is it together?
I am Karnataka, I Chicago.
Karnataka, Namaskar.
Namaskar. I Karnataka
I one time.
one time. Okay, thank you, thank you so much. This is Namaste Karnataka.
Good luck. Namaste Karnataka from Ladakh <laughs> and London.
Okay, ಓಹೋ super.
<laughs>
Thank you Didi, thank you so much. ಹಾಂ, ಚಲ್ತಾ ನೋಡ್ರಿ.
Excel.
ಸತ್ಪುಲ ಸತ್ಪುಲ್ ಸತ್ಪುಲ್ ಅಲ್ಲಿ ಏನಾಗುತ್ತೆ ಅಂದರೆ ನಿಮ್ಮ ಗಾಡಿ ನಂಬರು ಮತ್ತು ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಹೆಸರು ಕೊಡಬೇಕು. ಅಲ್ಲಿ ನಮ್ಮದು ನಂಬರ್, ನಮ್ಮದು ಮೊಬೈಲ್ ನಂಬರ್ ಕೊಟ್ಟಿದ್ದೀವಿ. ಇಲ್ಲಿ ಕನ್ನಡಿಗರು ಎಷ್ಟು ಜನ ಸ್ಟಿಕ್ಕರ್ ಹಾಕಿದ್ದಾರೆ ಅಂತ ಎಲ್ಲವನ್ನು ತೋರಿಸ್ತೀನಿ ನೋಡಿ. ಒಂದು ಒಂದು ಟೆನ್ ಡೇಸ್ ಆಯಿತು ಇವ ಅಣ್ಣ ಅದು ಬಂದು, ಇವ್ರ ನಾನು ಫಾಲೋ ಮಾಡ್ತೀನಿ, ಇವ ಅಣ್ಣಂಗೆ ಮಾಡ್ತೀನಿ, ಇವ ಅಣ್ಣಂಗೆ ಮಾಡ್ತಾಯಿಲ್ಲ. ನೋಡ್ತೀರಿ, ತುಂಬ ಅಂದರೆ ತುಂಬ ಒಳ್ಳೆ ಬೈಕರು. ಪ್ಲಾಟಿನಾ ಹಂಡ್ರೆಡ್ ಹಂಡ್ರೆಡ್ ಅಲ್ಲ, ನೂರ ಹತ್ತು ಪ್ಲಾಟಿನಾ ನೋಡ್ತಾ ಇರ್ಬೋದು. ನಮ್ಮ ಮಲ್ಲು ಅಣ್ಣನ ನೋಡ್ತಾ ಇದ್ದೀನಿ. ಇವ್ರು ಯಾರು? ಇವರು ಕನ್ನಡಿಗರು ಅಂತ ಅನಿಸುತ್ತೆ. ನಮ್ಮ ಮಲ್ಲು ಅಣ್ಣಂದಿಲ್ಲ ಇಲ್ಲಿ. ಮಲ್ಲು ಅಣ್ಣ ನಿಮ್ದಿಲ್ಲ ಇಲ್ಲಿ, ಎಲ್ಲಿದೆ ನಿಮ್ಮದು? ಬನ್ನಿ ಬೇಗ ಬಂದು, ಇಲ್ಲೊಂದ್ಸಲ ಸ್ಟಿಕ್ಕರ್ ಹಾಕ್ಬಿಡಿ. ನಾವು ಬಂದಿದ್ದೀವಿ ಸೈಕಲಿಂದ, ಅಲ್ಲಿ ಹಚ್ಚಿದೀವಿ ನಮ್ಮ ಸೈಕಲ್ಗಳು.
Hi sir.
Approx
Hi madam.
one thousand two hundred kilometers.
Not bad. So now you go over the Rohtang La.
Uh, Khardungla.
Khardungla.
Uh, I'm going from Khardungla. Uh, go come back to Leh.
Lukla Valley. Yeah.
Uh, then uh, going to the Kargil, Srinagar, Jammu, and U P.
Yeah. Wow. Not bad. So, good luck.
Thank you, sir.
Thank you, thank you so much.
Bye.
I am Karnataka. Okay. ನಮಸ್ಕಾರ ಕರ್ನಾಟಕ. ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನದಿಂದ ನಾನು ಹನ್ನೆರಡು ಜ್ಯೋತಿರ್ಲಿಂಗ ನಾಲ್ಕು ಧಾಮ್ ಸೋಲೋ ಟ್ರಾವೆಲ್ ಮಾಡ್ತಾ ಇಲ್ಲ. ಎಂಟು ಜ್ಯೋತಿರ್ಲಿಂಗ ಎರಡು ಧಾಮ್ ಮುಗೀತು. ಇವಾಗ ಲಡಾಖ್ ಬಂದಿದ್ದೀನಿ ನೋಡಿ. ನನ್ನ ಸೈಕಲ್ಲು, ನನ್ನ ಅಂಬಾರಿ, ಮತ್ತು ನಾನು ಎಷ್ಟು ಫೀಟ್ ಬಂದಿದ್ದೀನಿ ಅಂದರೆ ಹದಿನೇಳು ಸಾವಿರದ ಒಂಬೈನೂರ ಎಂಬತ್ತೆರಡು ಫೀಟ್ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ ಅಂತ ಕೇಳಿಕೊಂಡು ನಾನು ಸ್ವಲ್ಪ ಒಂದು ನಾಲ್ಕೈದು ಮಾತಾಡಬೇಕು ಅಂತ ಇದ್ದೀನಿ. ನಮ್ಮ ಊರಿನ ಹಿರಿಯರಾದ ಸ್ವಾಮೀಜಿಗಳು ಪುರಾಣದ ಅಪ್ಪಾಜಿಗಳ ಇಲ್ಲಿ ವಿಶ್ವಾಸ ಆಡೋಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಸ್ಪೀಡಾಗಿ ಮಾತಾಡ್ತಿದ್ದೀನಿ. ಏನೋ ತಪ್ಪ ತಪ್ಪಾದ್ರೆ ಕ್ಷಮೆ ಇರಲಿ. ನೋಡಿ ಯಾವ ಥರ ಜಮ್ತಾ ಇದೆ. ಪುರಾಣದ ಅಪ್ಪಾಜಿಗಳ ಒಂದು ಕಾಲಡಿ ನಾನು ಯಾವತ್ತಾದರೂ ಅವರ ಒಂದು ಅವರ ಮತ್ತು ನನ್ನ ಶ್ರೀರಾಮನ ಆಶೀರ್ವಾದದಿಂದ ಇಲ್ಲಿ ತನಕ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಎಲ್ಲ ಕಡೆ ಐಸೇ ಐಸು. ಇಲ್ಲೂ ಐಸ್ ಇದೆ, ಇಲ್ಲೂ ಐಸ್ ಇದೆ. ಇವರೆಲ್ಲ ನಮ್ಮ ಬೈಕರ್ಸು ಡೆಲ್ಲಿಯಿಂದ ಬಂದಿರೋದು ನಿಮಗೆಲ್ಲ ಕಾಣಿಸ್ತಾ ಇರಬೇಕು. ನೋಡಿ, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಏನಾಯಿತು? ವಾವ್, ಸೂಪರ್. ಬನ್ನಿ
Hey, little space, yeah.
ಎಲ್ಲ ರಿಂಗ್ ಮಾಡಿ.
Little, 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 little space. Go down, go down. Ah, little more down. A little more down. Your helmet is.
इतना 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 नहीं है.
Baby,
Thank you, thank you so much.
When you call, bro.